ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಾವು ಅನೇಕ ನಂಬಿಕೆಗಳ ಮೇಲೆಯೇ ನಮ್ಮ ಜೀವನವನ್ನು ನಡೆಸುತ್ತಲಿರುತ್ತೇವೆ. ನಮ್ಮ ಜೀವನದಲ್ಲಿ ನಡೆಯುವ ಕೆಲವು ಘಟನೆಗಳನ್ನು ಶುಭ ಎಂದು ಹಾಗೂ ಇನ್ನು ಕೆಲವು ಘಟನೆಗಳನ್ನು ಅಶುಭ ಎಂದು ನಂಬುತ್ತೇವೆ. ಮೈಯ ಮೇಲೆ ಹಲ್ಲಿ ಬಿದ್ದರೆ, ಕಾಲು ಎಡವಿದರೆ, ದಾರಿಯಲ್ಲಿ ತೆರಳುವಾಗ ಬೆಕ್ಕು ಅಡ್ಡ ಬಂದರೆ, ಹೀಗೆ ಕೆಲವು ಘಟನೆಗಳನ್ನು ಅಪಶಕುನ ಎಂದು ಭಾವಿಸಲಾಗುತ್ತದೆ. ಅದರಲ್ಲಿಯೂ ಯಾವುದಾದರೂ ಕೆಲಸ ಮಾಡಲು ಹೊರಟಾಗ ಬೆಕ್ಕು ದಾರಿಗೆ ಅಡ್ಡ ಬಂದರೆ ಕೆಲವು ಹೆಜ್ಜೆ ಹಿಂದೆ ಸರಿದು ಮತ್ತೆ ಪ್ರಯಾಣವನ್ನು ಮುಂದುವರಿಸಲಾಗುತ್ತದೆ. ಅಥವಾ ಸ್ವಲ್ಪ ಸಮಯ ಒಂದು ಕಡೆ ನಿಂತುಕೊಂಡು ಅಥವಾ ಕುಳಿತುಕೊಂಡು ಅನಂತರ ಪ್ರಯಾಣವನ್ನು ಮುಂದುವರೆಸಲಾಗುತ್ತದೆ. ಇಲ್ಲದೇ ಇದ್ದಲ್ಲಿ ಪ್ರಯಾಣವನ್ನು ಅಲ್ಲಿಯೇ ನಿಲ್ಲಿಸಬೇಕು ಎನ್ನುವಂತಹ ನಂಬಿಕೆಯೂ ಸಹ ಇದೆ. ಯಾವುದಾದರೂ ಉತ್ತಮ ಕೆಲಸಕ್ಕೆ ಹೊರಟಾಗ ಬೆಕ್ಕು ಅಡ್ಡ ಬಂದರೆ ಆ ಕೆಲಸ ಕೈಗೂಡುವುದಿಲ್ಲ ಎಂಬುದು ಹಲವರ ನಂಬಿಕೆ. ಈ ನಂಬಿಕೆ ಇಂದು ನಿನ್ನೆಯದಲ್ಲ, ನಮ್ಮ ಪೂರ್ವಜರ ಕಾಲದಿಂದಲೂ ಈ ನಂಬಿಕೆ ಜನಮನದಲ್ಲಿದೆ. ಹಾಗಾದರೆ ಬೆಕ್ಕು ನಾವು ಹೋಗುವ ಮಾರ್ಗವನ್ನು ದಾಟಿದರೆ ಅಪಶಕುನವೇ? ಈ ನಂಬಿಕೆಯ ಹಿಂದಿರುವಂತಹ ಕಾರಣವೇನು? ಬನ್ನಿ, ಇತ್ಯಾದಿ ಕುತೂಹಲಕಾರಿ ಪ್ರಶ್ನೆಗಳಿಗೆಲ್ಲ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಉತ್ತರಗಳನ್ನು ಕಂಡುಕೊಳ್ಳೋಣ. ಆತ್ಮೀಯರೇ, ಬೆಕ್ಕು ಅಡ್ಡ ಹೋದರೆ ಅಪಶಕುನ ಎನ್ನುವಂತಹ ನಂಬಿಕೆಯ ಹಿಂದೆ ವೈಜ್ಞಾನಿಕ ಕಾರಣಗಳಿವೆ. ಹಿಂದಿನ ಕಾಲದಲ್ಲಿ ಒಂದು ಊರಿನಿಂದ ಮತ್ತೊಂದು ಊರಿಗೆ ಪ್ರಯಾಣಿಸಲು ಈಗಿನಂತೆ ಕಾರು, ಬೈಕ್ಗಳು, ವಾಹನಗಳು ಇರಲಿಲ್ಲ. ಜನರೆಲ್ಲ ಎತ್ತಿನ ಗಾಡಿ, ಕುದುರೆ ಗಾಡಿಗಳಲ್ಲಿಯೇ ಪ್ರಯಾಣವನ್ನು ಮಾಡುತ್ತಿದ್ದರು. ಹೀಗೆ ಪ್ರಯಾಣಿಸುವಾಗ ಕೆಲವೊಮ್ಮೆ ರಾತ್ರಿಯಾಗುತ್ತಲಿತ್ತು. ಆ ಕಾಲದಲ್ಲಿ ಈಗಿನಂತೆ ರಾತ್ರಿಯ ವೇಳೆ ವಿದ್ಯುತ್ ಸಂಪರ್ಕ ಇರುತ್ತಲಿರಲಿಲ್ಲ. ಪ್ರಯಾಣಿಸುವಾಗ ಬೆಳಕಿಗಾಗಿ ಲಾಟಿನು ದೀಪಗಳನ್ನು ಮಾತ್ರ ಕೊಂಡೊಯ್ಯುತ್ತಲಿದ್ದರು. ಹೀಗೆ ರಾತ್ರಿಯ ವೇಳೆಯಲ್ಲಿ ಪ್ರಯಾಣವನ್ನು ಮಾಡುತ್ತಿರುವ ಸಂದರ್ಭದಲ್ಲಿ ಬೆಕ್ಕುಗಳು ಅಡ್ಡ ಬರುತ್ತಲಿದ್ದವು. ನಿಶಾಚರಿ ಪ್ರಾಣಿಗಳಾದಂತಹ ಬೆಕ್ಕಿನ ಕಣ್ಣುಗಳು ಬೆಳಕನ್ನು ಪ್ರತಿಬಿಂಬಿಸಿ ಹೊಳೆಯುತ್ತವೆ. ಬೆಕ್ಕಿನ ಕಣ್ಣುಗಳಲ್ಲಿ ಇರುವಂತಹ ವಿಶೇಷವಾದ ರೆಟಿನಾ ಪದರಗಳು ಬೆಕ್ಕಿನ ಕಣ್ಣನ್ನು ಪ್ರಕಾಶಮಾನವಾಗಿ ಹೊಳೆಯುವಂತೆ ಮಾಡುತ್ತವೆ. ಬೆಕ್ಕು ಮಾತ್ರವಲ್ಲದೆ ಭಕ್ಷಕ ಪ್ರಾಣಿಗಳಾದಂತಹ ಹುಲಿ, ಚಿರತೆಗಳ ಕಣ್ಣುಗಳು ಸಹ ರಾತ್ರಿಯಲ್ಲಿ ಹೊಳೆಯುತ್ತವೆ. ಹೊಳೆಯುವ ಆ ಕಣ್ಣುಗಳನ್ನು ಕಂಡಂತಹ ಎತ್ತುಗಳು ಮತ್ತು ಕುದುರೆಗಳು ಭಯಪಟ್ಟು ಎಲ್ಲೆಂದರಲ್ಲಿ ಹೋಗುತ್ತಿದ್ದವಂತೆ.
ಇದರಿಂದ ಗಾಡಿಯಲ್ಲಿದ್ದಂತಹ ಜನರೆಲ್ಲ ಕೆಳಗೆ ಬಿದ್ದು ಪೆಟ್ಟು ಆಗುವಂತಹ ಸಂದರ್ಭಗಳೂ ಸಹ ಬಂದೊದಗುತ್ತಿದ್ದವು. ರಾತ್ರಿಯ ವೇಳೆ ಹೊಳೆಯುವ ಬೆಕ್ಕಿನ ಕಣ್ಣುಗಳನ್ನು ನೋಡಿ ಕುದುರೆಗಳು ಹಾಗೂ ಎತ್ತುಗಳು ಭಯಪಡುವುದರಿಂದ ಬೆಕ್ಕು ಅಡ್ಡ ಬರುವಾಗ ಒಂದು ಕ್ಷಣ ನಿಂತು ಸಾವರಿಸಿಕೊಂಡು ಅನಂತರ ಜನರು ತಮ್ಮ ಪ್ರಯಾಣವನ್ನು ಮುಂದುವರೆಸುತ್ತಿದ್ದರು. ಅಂದರೆ ಬೆಕ್ಕು ಅಪಶಕುನದ ಪ್ರಾಣಿಯಲ್ಲ. ಅಂದಿನ ಕಾಲಘಟ್ಟದಲ್ಲಿ ನಮ್ಮ ಪೂರ್ವಿಕರು ಸುಗಮ ಪ್ರಯಾಣಕ್ಕೆಂದೇ ಬೆಕ್ಕು ಅಡ್ಡ ಬಂದಾಗ ಕ್ಷಣಕಾಲ ನಿಂತು ಮುಂದೆ ಸಾಗುವಂತಹ ಸುಲಭ ಪರಿಹಾರವನ್ನು ಕಂಡುಕೊಂಡಿದ್ದರು. ಕಾಲಕ್ರಮೇಣ ನಿಜ ವಾಸ್ತವ ಜನರಿಗೆ ಮುಟ್ಟದೆ ಬೆಕ್ಕು ಅಡ್ಡ ಬಂದರೆ ಅಪಶಕುನ ಎನ್ನುವಂತಹದ್ದು ಮೂಢನಂಬಿಕೆಯಾಗಿಯೇ ಜನಮಾನಸದಲ್ಲಿ ಉಳಿದುಕೊಂಡಿತು. ನಮ್ಮ ಹಿರಿಯರು ತೆಗೆದುಕೊಳ್ಳುತ್ತಿದ್ದಂತಹ ಯಾವುದೇ ನಿರ್ಧಾರಕ್ಕೂ ಸಹ ಸರಿಯಾದ ಹಿನ್ನೆಲೆ ಇದೆ. ಅವುಗಳಲ್ಲಿ ಕೆಲವನ್ನು ಅರ್ಥ ಮಾಡಿಕೊಳ್ಳಲು ನಾವು ವಿಫಲರಾಗಿರುತ್ತೇವೆ. ಬೆಕ್ಕು ಅಡ್ಡ ಬಂದರೆ ಜನರು ನಿಲ್ಲುವುದು ಅಥವಾ ಬೇರೆ ದಾರಿಯಲ್ಲಿ ಸಂಚರಿಸುವುದು, ಇವುಗಳ ಹಿಂದೆ ಮತ್ತೊಂದು ವೈಜ್ಞಾನಿಕ ಕಾರಣವೂ ಸಹ ಇದೆ. ಬೆಕ್ಕುಗಳು ಇಲಿಗಳನ್ನು ತಿನ್ನುತ್ತವೆ. ಹಿಂದಿನ ಕಾಲದಲ್ಲಿ ಇಲಿಗಳಿಂದ ಹರಡುವಂತಹ ಪ್ಲೇಗ್ ಸಾಂಕ್ರಾಮಿಕ ರೋಗವಾಗಿತ್ತು. ಇಲಿಯನ್ನು ತಿಂದು ಬೆಕ್ಕು ಸಹ ಈ ರೋಗವನ್ನು ಹರಡುತ್ತದೆ ಎಂಬ ಕಾರಣಕ್ಕಾಗಿಯೇ ಬೆಕ್ಕುಗಳು ಅಡ್ಡ ಬಂದರೆ ಆ ದಾರಿಯಲ್ಲಿ ಪ್ರಯಾಣವನ್ನು ಬೆಳೆಸಲು ಹೆದರಿ ಆ ರಸ್ತೆಯನ್ನು ಬಿಟ್ಟು ಬೇರೆ ದಾರಿಯಲ್ಲಿ ತಮ್ಮ ಪ್ರಯಾಣವನ್ನು ಬೆಳೆಸುತ್ತಿದ್ದರು. ಬೆಕ್ಕು ಓಡಾಡುವ ಜಾಗದಲ್ಲಿ ಸೋಂಕಿನ ರೋಗಾಣುಗಳು ಹರಡುವ ಸಾಧ್ಯತೆ ಇರುತ್ತದೆ ಎನ್ನುವುದೇ ಇದಕ್ಕೆ ಕಾರಣ. ಬೆಕ್ಕು ಕೂಡ ಒಂದು ಸಾಮಾನ್ಯ ಸಾಕು ಪ್ರಾಣಿ. ಬೆಕ್ಕಿನಿಂದ ಯಾರಿಗೂ ಸಹ ಯಾವುದೇ ರೀತಿಯ ಅನಾಹುತ ಜರುಗುವುದಿಲ್ಲ. ಬೆಕ್ಕಿಗೆ ಶಕುನಶಾಸ್ತ್ರ ಹಾಗೂ ಜ್ಯೋತಿಷ್ಯಶಾಸ್ತ್ರದಲ್ಲಿ ವಿಶಿಷ್ಟವಾದ ಮಹತ್ವವನ್ನು ನೀಡಲಾಗಿದೆ. ಬೆಕ್ಕು ತಾನಾಗಿಯೇ ಬಂದು ಯಾವುದಾದರೂ ಮನೆಗೆ ಸೇರಿಕೊಂಡರೆ ಆ ಮನೆಯಲ್ಲಿ ಅತ್ಯಂತ ಶೀಘ್ರವಾಗಿ ಶುಭ ಕಾರ್ಯಗಳು ನಡೆಯುತ್ತವಂತೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಬೆಕ್ಕು ರಾಹುಗ್ರಹದ ವಾಹನ. ರಾಹು ಗ್ರಹವನ್ನು ಅಶುಭ ಗ್ರಹ ಎಂದು ಹೇಳಲಾಗುತ್ತದೆ. ವ್ಯಕ್ತಿಯ ಜಾತಕದಲ್ಲಿ ರಾಹು ನೀಚ ಸ್ಥಿತಿಯಲ್ಲಿದ್ದರೆ ಅಂಥವರು ದುಷ್ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ. ಮನೆಯಲ್ಲಿ ಬೆಕ್ಕನ್ನು ಪಾಲನೆ ಮಾಡುವುದರಿಂದ ರಾಹು ಗ್ರಹದ ದುಷ್ಪರಿಣಾಮಗಳು ನಿವಾರಣೆಯಾಗುತ್ತವೆ ಎನ್ನುವಂತಹ ನಂಬಿಕೆಯೂ ಸಹ ಜನಮಾನಸದಲ್ಲಿದೆ. ಆತ್ಮೀಯರೇ, ಸಾಕು ಪ್ರಾಣಿಯಾದ ಬೆಕ್ಕಿನ ಕುರಿತಾಗಿ ಹಲವಾರು ವಿಶಿಷ್ಟ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.